ಆ್ಯಕ್ಚುಲಿ ಸ ಜೀರ್ಣೋದ್ಧಾರ ಅಂದರೆ ಇರೋದನ್ನೇ ಸರಿಪಡಿಸೋದು, ಏನಾದರೂ ಕೆಟ್ಟು ಕೆಟ್ಟು ಮುರಿದಿರೋದು ಇಂಥದ್ದಿದ್ರೆ ಅಂಥದ್ದನ್ನು ಸರಿಪಡಿಸೋದು. ಹೊಸದಾದಂಥ ಏನಾದರೂ ಒಂದು ಪ್ರೋಗ್ರಾಮ್ ಹಾಕ್ಕೊಂಡು ಅಥವಾ ಒಂದು ಬಿಲ್ಡಿಂಗ್ ಕಟ್ಟಿ ಮಾಡುವಂಥದ್ದು ಅಂಥವಕ್ಕೆ ನಾವು ನಮ್ಮ ಮಂತ್ರಿಗಳನ್ನು ಕರಿತೀವಿ. ಅದಕ್ಕೊಂದು ಮಾಡ್ತಾಯಿದ್ದೀವಿ. ಇವಾಗ ಹೊಸದಾಗಿ ನಮ್ಮ ಇದು ಅನ್ನದಾಸೋಹ ಒಂದು ಬಿಲ್ಡಿಂಗ್ ಒಂದು ಕಟ್ಟಿದೆ. ಅನ್ನದಾಸೋಹ ಬಿಲ್ಡಿಂಗಲ್ಲಿ ಅದನ್ನಿನ್ನೂ ಪ್ರಾರಂಭ ಮಾಡಿಲ್ಲ ಅದನ್ನು. ಅದು ನಂತರ ಬೇರೆ ಹೊಸ ಬಿಲ್ಡಿಂಗ್ಗಳು ಕೆಲವು ಕಟ್ತಾ ಇದ್ವಿ. ಲಿಫ್ಟ್ ಅಳವಡ ಅಳವಡಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀವಿ. ಹೊಸ ಕನ್ಸ್ಟ್ರಕ್ಷನ್ಸು, ಹೊಸ ಬಿಲ್ಡಿಂಗ್ಸು ಇಂಥದ್ದನ್ನು ಮಾಡುವಾಗ ನಾವು ಅವರನ್ನು ಕರ್ ಕರ್ಕೋಬೇಕು ಅಂತ ಇದ್ದೀವಿ. ಪ್ರೋಗ್ರಾಮ್ಗಳು ಹಾಕ್ಕೊಂಡಿದ್ವಿ. ಸುಮಾರು ಒಂದು ಹತ್ತು ಕೋಟಿಗಿಂತನೂ ಹೆಚ್ಚಾಗಿ ಪ್ರೋಗ್ರಾಮ್ ಹಾಕಿದ್ದೀವಿ. ನಮ್ಮ ನಮ್ಮ ಲೋಕಲ್ ಎಮ್ ಎ ಅವರು ಎಮ್ ಎಲ್ ಎ ಅವರು ರೂಪಾ ಶಶಿಧರ್ ನಮ್ಮವರು, ಅವರು ಅದಕ್ಕೆ ಭಾಳ ನಮ್ಗೆ ಸಹಕರಿಸ್ತಾ ಇದ್ದಾರೆ. ಅದರಿಂದ ನಮಗೆ ಈಗ ಬಿಲ್ಡಿಂಗ್ಸು ಅದು ಹೊಸ ಒಂದು ಇವು ತೊಗೊಳ್ಳಿಕ್ಕೂ ಆಗ್ತಾಯಿದೆ. ಅದನ್ನು ತಗೊಂಡಾಗ ಅವರನ್ನು ಕರೆಯುವಂಥ ಒಂದು ಒಂದು ಪ್ರೋಗ್ರಾಮ್ ಮಾಡಿಕೊಡ್ತಾ ಇದ್ದೀವಿ. ಅದು ಇದಾಗಿದ್ದ ತಕ್ಷಣವೇ ಮಾಡ್ತೀವಿ. ಇದು ಈ ಶನಿವಾರ ಶ್ರಾವಣದಲ್ಲಿ ಭಕ್ತಾದಿಗಳ ಮೇಲೆ ಹೋಗಬೇಕು ಬರಬೇಕು ಅಂತ ಹೇಳಿದಾಗ ಅದಕ್ಕೆ ಅಡಚಣೆ ಆಗಬಾರ್ದು ಅಂತೇಳಿ ಅದು ಇದು ಮಿಕ್ಸ್ ಮಾಡ್ತಾ ಇಲ್ಲ ನಾವು. ಅದಕ್ಕೆ ಅದನ್ನು ಇದನ್ನು ಏನು ಬೇರೆ ಬೇರೆನೇ ಮಾಡಿ ಮಾಡೋಣ ಅಂತ ತಗೊಂಡು.
ನಮ್ಗೆ ಈ ತಿಂಗಳು ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದನೇ ತಾರೀಕು ಮಹಾಸಂಪ್ರೋಷಣ ಇಟ್ಕೊಂಡಿದ್ದೀವಿ. ಮೂವತ್ತೊಂದನೇ ತಾರೀಕು ಹನ್ನೊಂದು ಗಂಟೆಗೆ ಎಲ್ಲ ಭಕ್ತಾದಿಗಳು ಬಂಗಾರ ದೇವಸ್ಥಾನಕ್ಕೆ ಬಂದು ಭೇಟಿ ಕೊಟ್ಟು ಬ ದೇವರ ಕೃಪೆಗೆ ಪಾತ್ರ ಆಗಬೇಕಂತ ಆಡಳಿತ ಮಂಡಳಿ, ದೇವಸ್ಥಾನ ಆಡಳಿತ ಮಂಡಳಿಯಿಂದ ನಾನು ಕೋರ್ತಾ ಇದ್ದೀನಿ.
ನಾವು ಭಾಳ ವರ್ಷಗಳಿಂದ ಪ್ರಯತ್ನ ಪಟ್ಟು ಪಟ್ಟು ಈ ಕಾಲಕ್ಕೆ ಇದಾಯಿತು. ಬಣ್ಣಗಳು, ಗೋಪುರಗಳು ಬಣ್ಣಗಳು ಹಾಕೋದಕ್ಕೆ ಅದೆಲ್ಲ ಮುಗಿತು. ಗರ್ಭಗುಡಿಗಳು ಎಲ್ಲ ರಿನೋವೇಷನ್ ಮಾಡಿಕೊಂಡು ಅದಕ್ಕೆ ದೇವ್ರನ್ನ ಇಲ್ಲಿ ತಂದು ಮಾಡಿದ್ದು ಮೂರು ತಿಂಗಳಿಂದ. ಇವಾಗ ಕುಂಭಾಭಿಷೇಕ ಆಗ್ತದೆ. ಅದಕ್ಕೆ ಅದರಲ್ಲೇ ಎತ್ಕೊಂಡು ಹೋಗ್ತೀವಿ, ಈಗ ಅಲ್ಲೇ ಮಾಡ್ತೀವಿ. ಈ ಕೆಲಸಗಳೆಲ್ಲ ಆಗೋಯ್ತು, ಇನ್ನೂ ಸ್ವಲ್ಪ ಸ್ವಲ್ಪ ಇದೆ, ಲೇಟ್ ಆಗೋಯ್ತು ಅಲ್ಲಿಗೂ. ಎಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ.
ಓಂ ನಮೋ ವೆಂಕಟೇಶಾಯ. ಶ್ರೇಯಃ ಕಾಂತಾಯ ಕಲ್ಯಾಣ ನಿಧೇ ನಿಧೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಇದು ಬಂಗಾರು ತಿರುಪತಿ ಕ್ಷೇತ್ರ ಅಂತ. ಈ ಕ್ಷೇತ್ರದಲ್ಲಿ ಶ್ರೀನಿವಾಸ ದೇವರು ಸ್ವಯಂ ಭಕ್ತ ಸ್ವಭಾವದಿಂದ ಉದ್ಭವವಾಗಿರ್ತಕ್ಕಂಥ ಏಕಾಂತ ಶ್ರೀನಿವಾಸ ಅಂತ. ಈ ದೇವರು ಸಾವಿರದ ಒಂಬೈನೂರ ಅರವತ್ತ ನಾಲ್ಕು ಅರವತ್ತೈದರಲ್ಲಿ ಜೀರ್ಣೋದ್ಧಾರವನ್ನು ಕಂಡಿರ್ತಕ್ಕಂಥ ದೇವಸ್ಥಾನ. ಆ ಜೀರ್ಣೋದ್ಧಾರನ ಮತ್ತೆ ಒಂದು ಸುಮಾರು ಐವತ್ತು ವರ್ಷಗಳ ಕಾಲದಿಂದ ಆಗಿರ್ತಕ್ಕಂಥದ್ದು ಆಗಿಲ್ಲ. ಈಗ ಮತ್ತೆ ಈ ಒಂದು ಕಾರ್ಯಕ್ರಮ ವಿಮಾನ ಗೋಪುರಗಳಿಗೆ, ರಾಜಗೋಪುರಗಳಿಗೆ, ಮತ್ತು ಈ ಧ್ವಜಸ್ತಂಭ ಇದೆಲ್ಲ ಶಿಥಿಲವಾಗಿರ್ತಕ್ಕಂಥ ಸ್ವಲ್ಪ ಸ್ವಲ್ಪ ಇದಾಗಿರ್ತಕ್ಕಂಥನ್ನ ತೆಗೆದು ವರ್ಣಲೇಪನ ಮಾಡಿ ಹೋಗಿರ್ತಕ್ಕಂಥದನ್ನು ಜೀರ್ಣೋದ್ಧಾರ ಮಾಡಿ ಮಹಾಕುಂಭಾಭಿಷೇಕ ಅಂತ ಮಾಡ್ತಾ ಇದ್ದೀವಿ. ಈ ಮಹಾಕುಂಭಾಭಿಷೇಕ ಅಂತ ಹೇಳಿದ್ರೆ ಸ್ವಾಮಿನ ಒಂದು ಮೂರು ತಿಂಗಳ ಹಿಂದೆ ನವಜೀವ ಕಳಾಂಶ ಅನ್ನೋದು ಸ್ವಾಮಿಗಿರುತ್ತೆ. ಷೋಡಶ ಕಳಾನಿಧಿ ಅಂತ ಹೇಳ್ತೀವಿ. ಹದಿನಾರು ಕಳೆಗಳಿಂದ ಸ್ವಾಮಿ ತುಂಬಿರ್ತಾನೆ. ಆ ಹದಿನಾರು ಕಳೆಗಳನ್ನು ಒಂದು ಬಿಂಬದಲ್ಲಿ ಆತನ ಒಂದು ಅವಯವಗಳನ್ನು ಕರಿತೀವಿ. ಶಿರಸ್ಸಿಂದ, ನೇತ್ರದಿಂದ ಎಲ್ಲವನ್ನೂ ಆ ಕುಂಭಕ್ಕೆ ಆವಾಹನೆ ಮಾಡ್ಕೊಳ್ತೀವಿ. ಆವಾಹನೆ ಮಾಡಿಕೊಂಡು ಸ್ವಾಮಿಯ ಯಾವ ರೀತಿ ಇದೆಯೋ ಅದೇ ಪ್ರಾಣ ಪ್ರತಿಷ್ಠೆನ ಕುಂಭಕ್ಕೆ ಮತ್ತೆ ಪದ್ಮಾವತಿ ದೇವನ ಕುಂಭಕ್ಕೆ ಮಾಡಿಕೊಂಡು ಅದನ್ನು ಈ ಮೂರು ತಿಂಗಳ ಕಾಲ ಕೆಳಗಡೆ ಒಂದು ಇದಕ್ಕೆ ಶುಚಿಯಾಗಿರ್ತಕ್ಕಂಥ ಒಂದು ಇದರಲ್ಲಿ ಇಟ್ಟು ಅದನ್ನು ಸ್ವಾಮಿಗೆ ಮೇಲ್ಗಡೆ ಯಾವ ಥರ ಷೋಡಶೋಪಚಾರ ನಡೆಯುತ್ತೋ ಅದೇ ರೀತಿ ಇದನ್ನು ನಡ್ಸ್ಕೊಂಡು ಬರ್ತಾ ಇರ್ತೀವಿ. ಇವಾಗ ಮತ್ತೆ ಕುಂಭಕ್ಕೆ ಸ್ವಾಮಿಗೆ ಮೂಲ ವಿರಾಟಿಗೆ ಮತ್ತೆ ಅಭಿಷೇಕ, ಮಹಾಕುಂಭಾಭಿಷೇಕ ಆಗಬೇಕಲ್ಲ, ಅದನ್ನು ಇವಾಗ ಇಟ್ಕೊಂಡಿದ್ದೀವಿ. ಇದು ಮೂರು ದಿವಸಗಳ ಒಂದು ಕಾರ್ಯಕ್ರಮ. ಮೊದಲನೇ ದಿವಸ ಸ್ವಾಮಿಗೆ ಅಂಕುರಾರ್ಪಣೆ ಅಂತ ಕರಿತೀವಿ. ಅಂಕುರಾರ್ಪಣೆ ಅಂದರೆ ಋತ್ವಿಜರು ಬಂದು ಆ ಯಾಗಶಾಲ ಪ್ರವೇಶ ಮಾಡ್ತಾರೆ, ಅಗ್ನಿ ಪ್ರತಿಷ್ಠೆ ಆಗುತ್ತೆ. ಮತ್ತೆ ಸ್ವಾಮಿಗೆ ಪ್ರಧಾನವಾಗಿರ್ತಕ್ಕಂಥ ವಿಶ್ವಕ್ಸೇನ ಅಂತ ಹೇಳ್ತೀವಿ, ಸೇನಾಧಿಪತಿ ದಂಡನಾಯಕ ಅಂತ ಹೇಳ್ತೀವಿ. ನಮಗೆ ಯಾವ ಥರ ಇರ್ತಾರೋ ಆ ಥರ ವಿಶ್ವಕ್ಸೇನ ಅಂತ ಹೇಳ್ತೀವಿ. ವಿಶ್ವಕ್ಸೇನ ಅಂದರೆ ಶ್ರೀ ಮಹಾವಿಷ್ಣುವಿಗೆ ದಂಡನಾಯಕ. ಆ ಮಹಾವಿಷ್ಣು ಆತನಿಗೆ ಹೇಳ್ತಾನೆ, ನನ್ನ ಎಲ್ಲ ಕಾರ್ಯಗಳನ್ನ ನೀನು ಮುಂದೆ ನಿಂತು ನೆರವೇರಿಸ್ತಕ್ಕದ್ದು ಅಂತ ವಿಶ್ವಕ್ಸೇನ ಹೇಳ್ತಾರೆ. ಅದನ್ನು ಅವರು ಕೈಗೊಂಡು ನೆರವೇರಿಸ್ತಕ್ಕಂಥ ಒಂದು ಇದು ಮಾಡ್ತಾರೆ. ಗರುಡನ್ಗೆ ಹೇಳ್ತಾರೆ, ಎಲ್ಲ ದೇವತೆಗಳನ್ನು ನೀನು ಕರೆದು ಈ ಒಂದು ಕಾರ್ಯಕ್ರಮಕ್ಕೆ ನಿರ್ವಿಘ್ನವಾಗಿ ನೆರವೇರಿಸಬೇಕು ಅಂತ ಗರುಡನ್ಗೆ ಹೇಳ್ತಾನೆ. ಆ ಗರುಡ ಎಲ್ಲ ದೇವತೆಗಳನ್ನ ಕರ್ಕೊಂಡು ಬರೋ ಒಂದು ಜವಾಬ್ದಾರಿ ಗರುಡನ್ಗೆ ಹೇಳ್ತಾನೆ. ಮತ್ತು ಅಷ್ಟ ದಿಕ್ಪಾಲಕರು ಅಂತ ಹೇಳ್ತೀವಿ. ಇಂದ್ರ, ಅಗ್ನಿ, ಯಮ, ನಿವೃತ್ತಿ, ವರುಣ, ವಾಯು, ಕುಬೇರ, ಈಶಾನ. ಈ ದೇವಾಲಯಕ್ಕೆ ಪ್ರತಿಯೊಂದು ದೇವಸ್ಥಾನಕ್ಕೂ ಅಷ್ಟ ದಿಕ್ಪಾಲಕರು ಅಂತ ಇರುತ್ತೆ. ಅವರು ಆತನ ಒಂದು ಇದರಲ್ಲಿರ್ತಾರೆ. ಅವರಿಗೆ ಯಾವುದೇ ಒಂದು ಅಡಚಣೆ ಆಗದೆ ಈ ಒಂದು ಆಲಯವನ್ನ ಅಷ್ಟು ದಿಕ್ಕುಗಳಲ್ಲಿ ನೀವು ಕಾಪಾಡಬೇಕು ಅಂತ ಅವ್ರಿಗೆ ಸೂಚನೆ ಕೊಡ್ತಾರೆ. ಈ ತರ ಇದರಿಂದ ಋತ್ವಿಜರು ಅಂತ ಹೇಳ್ತೀವಿ. ಆಗಿನ ಕಾಲದಲ್ಲಿ ಮಹರ್ಷಿಗಳು ಮಾಡ್ತಾ ಇದ್ರು. ಈಗಿನ ಕಾಲದಲ್ಲಿ ಆಗಮೋಕ್ತ ಶಾಸ್ತ್ರ ಪ್ರಕಾರವಾಗಿ ಶಾಸ್ತ್ರಗಳಲ್ಲಿ ವೈಖಾನಸ ಭಗವತ್ ಶಾಸ್ತ್ರ ಪ್ರಕಾರವಾಗಿ ನಡೀತವೆ. ಆ ರೀತಿಯಲ್ಲಿ ಏನು ಹೇಳಿದ್ಯೋ ಅದೇ ರೀತಿಯಾಗಿ ಕುಂಭಕ್ಕೆ ಏನೇನು ಆವಾಹನೆ ಮಾಡಬೇಕು ಆ ಷೋಡಶ ಕಲಾನಿಧಿಗೆ ಅದು ಯಾಗದ ಮುಖಾಂತರನೇ ಆಗಬೇಕು, ಯಾಗದ ಮುಖಾಂತರ ಆಗಬೇಕು. ಅದು ಪಂಚಾಗ್ನಿ ನಯನ ಅಂತ ಹೇಳ್ತೀವಿ. ಪಂಚಾಗ್ನಿಗಳು ಮತ್ತು ದೊಡ್ಡದೊಂದು ಸಭ್ಯಾಗ್ನಿ ಅಂತ ಹೇಳ್ತೀವಿ, ಪೌಂಡರೀಕ ಅಂತ ಹೇಳ್ತೀವಿ. ಈ ಯಾಗಗಳನ್ನೆಲ್ಲ ಅದು ಮಾಡಿ ಆ ಯಾಗದಲ್ಲಿ ಕೊಡ್ತಕ್ಕಂಥ ಹವಿರ್ಭಾಗ ಅಂತ ನಾವು ತುಪ್ಪ ಕೊಡ್ತೀವಲ್ಲ, ನಾವು ಹಣ್ಣು ಹಂಪಲು ಆಹಾರ ನಾವು ಸೇವನೆ ಮಾಡ್ತೀವಿ. ಬಟ್ ಆದರೆ ದೇವರಿಗೆ ಮಾತ್ರ ತುಪ್ಪದಿಂದಾನೇ ಆಹಾರ ಹೋಗುತ್ತೆ. ಅದು ಆ ತುಪ್ಪದಿಂದ ನಾವು ಸ್ವಾಹಾಕಾರ ಹೇಳಿದ್ರೆ ಅಗ್ನಿ, ಅದಕ್ಕೆ ಎಲ್ಲ ದೇವತೆಗಳಲ್ಲಿ ಚಿಕ್ಕನಾಗಿರ್ತಕ್ಕಂಥವನು ಅಗ್ನಿ, ಅಗ್ನಿ ಮುಖಾಂತರ ದೇವತೆಗಳಿಗೆ ಹೋಗುತ್ತೆ.
ನಾವು ಇಂದ್ರಾಯ ಸ್ವಾಹ ಅಂದರೆ ಅಗ್ನಿ ಆ ಇಂದ್ರನಿಗೆ ಸಮರ್ಪಣೆ ಮಾಡ್ತಾನೆ ಅಂತ. ಈ ಥರ ಪ್ರತಿಯೊಂದು ದೇವರಿಗೆ ಹೇಳಿದ ತಕ್ಷಣ ಅಗ್ನಿ ಅನ್ನೋದು ಆತನಿಗೆ ಸೇರಿಸ್ತಾನೆ. ಇದು ಆ ದೇವತೆಗಳಿಗೆಲ್ಲ ನಾವು ಕೊಡ್ತಕ್ಕಂಥ ಆಹಾರ. ಮತ್ತೆ ದಿಕ್ಪಾಲಕರಿಗೆ ಬಲಿ ಅಂತ ಹೇಳ್ತೀವಿ. ಬಲಿ ಅಂತ ಹೇಳಿದ್ರೆ ಅನ್ನವನ್ನ ಬೇಯಿಸಿಬಿಟ್ಟು ಅದಕ್ಕೆ ಅರಿಶಿಣ ಇದೆಲ್ಲ ಮಾಡಿ ಅಷ್ಟ ದಿಕ್ಪಾಲಕರಿಗೆ ಮೂರು ಹೊತ್ತು ಇದನ್ನು ಹಾಕ್ತೀವಿ, ಅದನ್ನ ಬಲಿ ಅಂತ ಹೇಳ್ತೀವಿ. ಮತ್ತೆ ಸ್ವಾಮಿನ ಅಲ್ಲಿ ಉತ್ಸವ ವಿಗ್ರಹ ಇದೆಯಲ್ಲ ಅದನ್ನು ನಿಲ್ಲಿಸಿಬಿಟ್ಟು ಮತ್ತೆ ಆ ಕುಂಭಕ್ಕೆ ಏನೇನು ಷೋಡಶೋಪಚಾರಗಳೆಲ್ಲ ನಡೆದು ಇದಕ್ಕೆ ಮೊದಲನೇ ದಿವಸ ಮಂಗಳ ಪ್ರಾರ್ಥನೆ ಅಂತ ಹೇಳ್ತೀವಿ. ಮಂಗಳಕರವಾಗಿರ್ತಕ್ಕಂಥ ವಾದ್ಯದಿಂದ ಯಾಗಶಾಲೆ ಪ್ರವೇಶ ಮಾಡ್ತೀವಿ. ಅದಾದ ಮೇಲೆ ಮಂಗಳ ದ್ರವ್ಯ ಸಮೇತ ಆಲಯ ಪ್ರದಕ್ಷಿಣೆ, ಆಲಯ ಪ್ರದಕ್ಷಿಣೆ ಮಾಡಿಕೊಂಡು ದೇವತಾ ಪ್ರಾರ್ಥನೆ ಮಾಡಿ ವಿಶ್ವಕ್ಸೇನರಿಗೆ ಆರಾಧನೆ ಮಾಡಿ ಸ್ವಸ್ಥ ಪುಣ್ಯಾಹ ವಾಚನ ಅಂದರೆ ಸ್ಥಳ ಶುದ್ಧಿ. ಶುದ್ಧಿ ನಾವು ಓಡಾಡ್ತೀವಿ, ಕಾಲಲ್ಲಿ ಏನೋ ತುಳಿದಿರ್ತೀವಿ, ಏನೋ ಒಂದಾಗಿರುತ್ತೆ, ಅದನ್ನು ಸ್ಥಳ ಶುದ್ಧಿ ಅಂತ ಅದನ್ನು ಮಾಡಿ ಋತ್ವಿಕ್ ವರ್ಣ, ಆಚಾರ್ಯರಿಗೆ ಋತ್ವಿಕ್ ವರ್ಣ ಅಂತ ಕರಿತೀವಿ. ಋತ್ವಿಕ್ ವರ್ಣರಿಗೆ ಮಾಡಿ ಔಪಾಸನ ಯಜ್ಞಕುಂಡೇಶು ಅಂದರೆ ಅಗ್ನಿದೇವರನ್ನ ನಾವೊಂದು ಸಹ ಮರ್ಯಾದೆಯಿಂದ ಅಗ್ನಿದೇವರನ್ನ ಕರ್ಕೊಂಡು ಬಂದು ಹೋಮಕುಂಡಕ್ಕೆ ಇದು ಮಾಡ್ತೀವಿ. ಆ ಒಂದು ಹೋಮಕುಂಡದಲ್ಲಿ ಅಗ್ನಿನ ಇದು ಮಾಡಿಕೊಂಡು ಆ ಅಗ್ನಿಯನ್ನ ಮತ್ತೆ ಎಲ್ಲ ಕುಂಡಗಳನ್ನ ಇದು ಮಾಡಿಕೊಂಡು ಮೊದಲನೇ ದಿವಸ ಇದು ಮಾಡ್ಕೊಳ್ತೀವಿ. ಅಂಕುರಾರ್ಪಣೆ ಅಂತಂದ್ರೆ ಈ ಒಂದು ಹನ್ನೆರಡು ಮಣ್ಣಿನ ಮಡಿಕೆಗಳಲ್ಲಿ ನವಧಾನ್ಯಗಳನ್ನು ನೆನೆಸಿ ಹುತ್ತದ ಮಣ್ಣಿನಿಂದ ತಂದು ಅದನ್ನು ಹಾಕಿ ನವಧಾನ್ಯಗಳ ಇದು ಮಾಡಿ, ಯಾಕೆಂದ್ರೆ ಅಸ್ಮಿನ್ ದೇಶೇ ವ್ಯಾಧಿ ಚೋರ ದುರ್ಭಿಕ್ಷ ಅನಾವೃಷ್ಟಿ ರಾಜೋಪದ್ರವ ನಿವಾರಣೆ ಅಂತ ಹೇಳ್ತೀವಿ. ಎಲ್ಲ ನಿವಾರಣೆ ಆಗಬೇಕು. ಇನ್ನೊಂದೇನೆಂದ್ರೆ ದೇಶದಲ್ಲಿ ಸಸ್ಯಶ್ಯಾಮಲವಾಗಿರಬೇಕು, ಸಕಾಲಕ್ಕೆ ಮಳೆ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ಮೃತ್ಸಂಗ್ರಹಣ ಅಂಕುರಾರ್ಪಣೆ ಅಂತ ಮಾಡಿ ಮಾಡ್ತೀವಿ. ಅದರಲ್ಲಿ ಬೆಳೀತೆ ನವಧಾನ್ಯಗಳು ಬೆಳೀತಲ್ಲ, ಅದು ಯಾವ ಥರ ಬೆಳೆಯುತ್ತೆ ಅಂದರೆ ಆ ವರ್ಷ ಆ ಬೆಳೆ ಹೆಚ್ಚಾಗಿ ಬೆಳೆಯುತ್ತೆ ಅನ್ನೋ ಒಂದು ನಮ್ಮ ಒಂದು ಪದ್ಧತಿ ಇದೆ. ಅದಕ್ಕೆ ಮೃತ್ಸಂಗ್ರಹಣ ಅಂಕುರಾರ್ಪಣೆ ಅಂತ ಕರಿತೀವಿ. ಅದನ್ನು ಮೊದಲು ಮಾಡ್ಕೊಳ್ತೀವಿ. ಆಮೇಲೆ ಯಜ್ಞಯಾಗಾದಿಗಳನ್ನು ಮಾಡಿಕೊಂಡು ಆ ಮೊದಲನೇ ದಿವಸ ಪೂರ್ಣಾಹುತಿ ಮಹಾಮಂಗಳಾರತಿ ಆಗುತ್ತೆ, ಪ್ರಸಾದ ವಿನಿಯೋಗ ಆಗುತ್ತೆ. ಎರಡನೇ ದಿವಸ ಅಂದರೆ ಮೂವತ್ತೊಂದು ಏಳು ಇಪ್ಪತ್ತೈದು ಬುಧವಾರ ಎಲ್ಲ ಕುಂಡಗಳಲ್ಲಿ ಶಾಂತಿ ಹೋಮಗಳು, ಎಲ್ಲ ಹೋಮಗಳಲ್ಲಿ ಬರೀ ಸ್ವಾಮಿಯವರಿಗೆ ಏನೇನು ಹೋಮಗಳು ಇದೆಯೋ ಅದೆಲ್ಲ ಮಾಡ್ತೀವಿ. ಎಲ್ಲ ಮಾಡಿ ಅವತ್ತೊಂದು ದಿವಸ ಪೂರ್ಣಾಹುತಿ ಪ್ರಸಾದ ವಿನಿಯೋಗ ಅದೆಲ್ಲ ಇರುತ್ತೆ. ಮಧ್ಯಾಹ್ನ ಒಂದಾಗುತ್ತೆ, ಸಾಯಂಕಾಲ ಒಂದಾಗುತ್ತೆ. ಮಾರನೇ ದಿವಸ ಕಡೆ ದಿವಸ ಮೂವತ್ತೊಂದನೇ ತಾರೀಕು ಗುರುವಾರ ಮತ್ತೆ ಬೆಳಗಿನ ಇದರಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಹೋಮಗುಂಡಗಳಿರುತ್ತೆ. ವಿಷ್ಣು ದೇವರಿಗೆ ಹವಿಸ್ಸನ್ನು ಕೊಡ್ತಕ್ಕಂಥದ್ದು ಎಲ್ಲರಿಗೂ ಕೊಟ್ಟಾಯ್ತು ಎರಡು ದಿವಸ. ಮೂರನೇ ದಿವಸ ಶ್ರೀಮನ್ ಮಹಾವಿಷ್ಣುವಿಗೆ ಆಹಾರವಾಗಿ ನೂರ ಎಂಟು ದಿವ್ಯ ಕಮಲಗಳು ಬರುತ್ತೆ.
ಆ ಕಮಲಗಳನ್ನು ತುಪ್ಪದ ಮುಖಾಂತರ ಇದು ಮಾಡಿ ಅದನ್ನು ಇದು ಮಾಡ್ತಾರೆ. ಅದು ಶ್ರೀ ಮಹಾವಿಷ್ಣುವಿಗೆ ಆಹಾರ ಅಂತ ಹೇಳ್ಬಿಟ್ಟು ಶ್ರೀ ಮಹಾವಿಷ್ಣು ಮತ್ತು ಮಹಾಲಕ್ಷ್ಮಿಗೆ ಇದೆಲ್ಲ ಕೊಟ್ಟು ಆ ಹೋಮಗಳನ್ನೆಲ್ಲ ಮಾಡಿ ಮತ್ತೆ ಬಿಂಬಕ್ಕೆ ಆವಾಹನೆ ಆಗುತ್ತೆ. ಇಲ್ಲಿ ಪೂರ್ಣಾಹುತಿ ಆದ ಮೇಲೆ ಸ್ವಾಮಿಯವರಿಗೆ, ಮೂಲ ದೇವರಿಗೆ ಗಿಡಮೂಲಿಕೆಗಳಿಂದ ತಯಾರಿಸ್ತಕ್ಕಂಥ ಒಂದು ಇದೆಲ್ಲ ನಡೆಯುತ್ತೆ. ಅದರಿಂದ ಸ್ವಾಮಿಗೆ ಆವಾಹನೆ ಮಾಡಿ ಅಭಿಷೇಕ ಆಗಿ ಮಹಾಭಿಷೇಕ ಅಂತ ಹೇಳ್ತೀವಿ ಇದನ್ನು, ಅದನ್ನೆಲ್ಲ ಮಾಡಿ ಅಮ್ಮನವ್ರಿಗೂ ಸಹ ಅದನ್ನೇ ಮಾಡಿ ಆಮೇಲೆ ರತ್ನನ್ಯಾಸ ಅಂತ ಹೇಳ್ತೀವಿ. ಕಳಶಗಳಲ್ಲಿ ರತ್ನಗಳು, ನವರತ್ನಾದಿಗಳು, ನವಧಾನ್ಯಗಳು ಎಲ್ಲ ರತ್ನ ಕಳಶಗಳಿಗೆ ಹಾಕಿ ಅದನ್ನು ಫಿಟ್ ಮಾಡಿ ಆಮೇಲೆ ದೇವರಿಗೆ ಷೋಡಶೋಪಚಾರಿ ಮಹಾಮಂಗಳಾರತಿ ಆಗುತ್ತೆ. ಇದು ಒಂದು ಶಾಸ್ತ್ರರೀತಿಯಾಗಿ ಹಾಕಿರ್ತಕ್ಕಂಥ ಒಂದು ಇದು. ಇದಕ್ಕೆ ಎಲ್ಲ ಭಕ್ತಾದಿಗಳು ಎಲ್ಲ ಇಂದ ತನು ಮನ ಧನ ಸಹಾಯದಿಂದ ಮಾಡಿ ಸ್ವಾಮಿಗೆ ಕೃಪೆಗೆ ಪಾತ್ರರಾಗಬೇಕು ಅಂತ ಕೋರಿ ಮುಗಿಸ್ತೇನೆ.